ಹನುಮಂತ್ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News 7.
Gadag ಜಿಲ್ಲೆಯ ರೋಣ ಪಟ್ಟಣದ ಸಬ್ ರಿಜಿಸ್ಟರ್ ಆಫೀಸ್ ಎದುರಿಗೆ ಇರುವ ಭಾರತ್ ಪೆಟ್ರೋಲಿಯಂ ಬಂಕಿನಲ್ಲಿ ಗ್ರಾಹಕರ ಜೇಬಿಗೆ ಕತ್ತರಿ. ಹೌದು, ಗದಗ ಜಿಲ್ಲೆ ರೋಣ ಪಟ್ಟಣದ ಉಪನೋಂದಣಿ ಅಧಿಕಾರಿಗಳ ಕಚೇರಿಯ ಎದುರುಗಡೆ ಇರುವ ಭಾರತ್ ಪೆಟ್ರೋಲಿಯಂ ಬಂಕಿನಲ್ಲಿ ಗ್ರಾಹಕರ ಜೇಬಿಗೆ ಕತ್ತರಿ ಹಾಕಿರುವ ಘಟನೆ ಬೆಳಕಿಗೆ ಬಂದಿದೆ. ಭಾರತ್ ಪೆಟ್ರೋಲಿಯಂ ಬಂಕಿನಲ್ಲಿ ಮಿಷಿನ್ಗಳು ದುರಸ್ತಿ ಇದ್ದರೂ ಕೂಡ ಗ್ರಾಹಕರಿಗೆ ಕಳಪೆ ಮಟ್ಟದ ಪೆಟ್ರೋಲ್ ನೀಡುತ್ತಿದ್ದು, ಇದರಿಂದ ಗ್ರಾಹಕರ ವಾಹನಗಳಿಗೆ ಮೈಲೇಜ್ ಸಮಸ್ಯೆ, ಇಂಜಿನ್ ರಿಪೇರಿ ಹೀಗೆ ಹಲವಾರು ಸಮಸ್ಯೆಗಳನ್ನು ತಂದೊಡ್ಡಿವೆ. ಈ ಬಂಕಿನಲ್ಲಿ 75-78% ಇರಬೇಕಾದ ಡೆನ್ಸಿಟಿ 0%ನಲ್ಲಿ ಇರುವುದು ನೀವೆಲ್ಲರೂ ಗಮನಿಸಬಹುದು. ಡೆನ್ಸಿಟಿ ಅಂದರೆ ಏನು ಎಂದು ನೀವು ಕೇಳಬಹುದು. ಡೆನ್ಸಿಟಿ 75-78 ಇದ್ದರೆ ಶುದ್ಧವಾದ ಪೆಟ್ರೋಲ್ ದೊರೆಯುತ್ತದೆ, ಇಲ್ಲವಾದರೆ ನಿಮಗೆ ಕಚ್ಚಾ ಪೆಟ್ರೋಲ್ ದೊರೆಯುತ್ತದೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಇದರಿಂದ ವಾಹನಗಳ ಮೈಲೇಜ್ ಕಡಿಮೆಯಾಗಬಹುದು ಮತ್ತು ಇಂಜಿನ್ಗಳು ರಿಪೇರಿ ಬರಬಹುದು. ಗ್ರಾಹಕರು ಎಚ್ಚರಗೊಳ್ಳದಿದ್ದರೆ ಇಂತಹ ಪೆಟ್ರೋಲ್ ಬಂಕ್ ಮಾಲೀಕರು ಲಾಭಕ್ಕಾಗಿ ಏನಾದರೂ ಮಾಡಬಹುದು. ಇಂತಹ ಮಾಲೀಕರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಎಂದು ಗ್ರಾಹಕರು ಒತ್ತಾಯಿಸಿದ್ದಾರೆ.
ಹೊಡೆದು ಕುಂದಿರ್ತಾವೆ. ನಾ ಡೆನ್ಸಿಟಿ ಕಡಿಮೆ ಇದ್ರೆ ಈಗ ಎಷ್ಟು ದಿವಸ ಆದತ್ ಮಾಡಿದ್ರು? 15-20 ದಿವಸ ಮ್ಯಾಗ ಆತದ. ಯಾವ್ದಕ್ಕೆ ರಿಪೇರಿ ಮಾಡಿಸಿಲ್ಲ ರೀ? ಹಾಂ, ಅಲ್ಲ, ಎದಕ್ಕೆ ರಿಪೇರಿ ಮಾಡಿಸಿಲ್ಲ ಹೇಳ್ರಿ, ಹೇಳ್ತೀನಿ ನಾನು. ಮತ್ತು ಅವ್ನು ಬಂದ್ ಮಾಡ್ಬೇಕು ರೀ, ಬಂದ್ ಮಾಡ್ಬೇಕು. ಈಗ ನಾವು ಇಲ್ಲೇ ಹಾಕಿಸ್ತೀವಿ ಕಾಯಂ, ಮೈಲೇಜ್ ಕಡಿಮೆ ಬರಲ್ಲ ನಮ್ಗೆ ಅವು.
ಈ ಕಡೆ ಬರ್ತದಲ್ರಿ.
ಯಾವ ಕಡೆ? ಮತ್ತು ಈಗ ಅಲ್ಲಿ ಹಾಕಿಸ್ಕೊಂಡಿಲ್ಲ ನಾವು, ಕಾಯಂ ಅಲ್ಲಿ ಹಾಕಿಸ್ತೀವಿ. ಅದು ಬಂದೈತಿ ಅಂತ ಹೇಳ್ಬೇಕು ರೀ.
ಮೈಲೇಜ್ ಆತು, ಗಿಲ್ಲೇಜ್ ಆತು, ಡೆನ್ಸಿಟಿ ಸಂಬಂಧ ಬರ್ತದೆ. ಡೆನ್ಸಿಟಿ ಇದ್ದಕ್ಕೆ ಇರ್ತೈತೆ.
ಡೆನ್ಸಿಟಿ ನೋಡ್ರಿ, 74-75 ಇರ್ಬೇಕು ಡೆನ್ಸಿಟಿ. ನಿಮ್ಗೆ ಗೊತ್ತೈತಿ ಇಲ್ಲ? ಮತ್ತದ ಗೊತ್ತಿಲ್ಲದಾಕ.